ಸ್ನೇಹಿತರೆ ನಮಸ್ಕಾರ, SR classes YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಮುಂಬರಲಿರುವ ಶಿಕ್ಷಕರ ನೇಮಕಾತಿಯಲ್ಲಿ ಮೀಸಲಾತಿ ಸೌಲಭ್ಯಗಳನ್ನ ಪಡಿಬೇಕಾದ್ರೆ ಅಭ್ಯರ್ಥಿಗಳಾದ ನಾವುಗಳು ಏನೆಲ್ಲ ಪ್ರಮಾಣ ಪತ್ರಗಳನ್ನ ಸಲ್ಲಿಸಬೇಕಾಗುತ್ತೆ ಅನ್ನೋದ್ರ ಬಗ್ಗೆ ಇಂದಿನ ಈ ವಿಡಿಯೋದಲ್ಲಿ ನೋಡ್ತಾ ನೋಡೋಣ. ಈ ಒಂದು ವಿಡಿಯೋ ಅವಶ್ಯಕತೆ ಇರುವವರಿಗೆ ಮಾತ್ರ ಅಂತೇಳಿ ಹಾಕಿದ್ದೇನೆ. ಯಾಕಂತಂದ್ರೆ ಸಾಕಷ್ಟು ಜನ ಇನ್ನೂ ನೋಟಿಫಿಕೇಶನ್ ಆಗೇ ಇಲ್ಲ, ಈ ಬಗ್ಗೆಲ್ಲ ಯಾಕೆ ಡಾಕ್ಯುಮೆಂಟ್ಸ್ ಬಗ್ಗೆ ಅನ್ನೋ ಒಂದು ಚರ್ಚೆಯಲ್ಲೇ ಇದ್ದಾರೆ. ಬಟ್ ನನ್ನ ಉದ್ದೇಶ ಏನಂತಂದ್ರೆ, ನೋಟಿಫಿಕೇಶನ್ ಆದಂಥ ಸಂದರ್ಭದಲ್ಲಿ ನಾವು ಡಾಕ್ಯುಮೆಂಟ್ಸ್ನ ಕ್ಲಿಯರ್ ಮಾಡ್ಕೊಳ್ತಾ ಹೋಗಿವಂತಂದ್ರೆ ಆ ಟೈಮಲ್ಲಿ ಓದಲಿಕ್ಕೆ ಸಮಯ ಸಿಗಲ್ಲ. ಯಾಕಂದ್ರೆ ಓದೋ ಒತ್ತಡ ನಮಗೆ ಜಾಸ್ತಿ ಇರುತ್ತೆ. ಆಗ ಡಾಕ್ಯುಮೆಂಟ್ಸ್ ನಾವು ಕ್ಲಿಯರ್ ಮಾಡ್ತಾ ಹೋಗಿವಂತಂದ್ರೆ ಸ್ಟಡಿ ಕಡೆ ಕಾನ್ಸಂಟ್ರೇಷನ್ ಕೊಡೋಕ್ಕಾಗಲ್ಲ, ಫೇಲ್ಯೂರ್ ಆಗೋ ಚಾನ್ಸಸ್ ಇರುತ್ತೆ. ನನ್ನ ಪರ್ಸನಲ್ ಎಕ್ಸ್ಪೀರಿಯನ್ಸ್ ಹೇಳೋದಾದ್ರೆ, ನಂದು ಒಂದು ಜಸ್ಟ್ ಆಧಾರ್ ಕಾರ್ಡ್ ತಿದ್ದುಪಡಿ ಮಾಡಬೇಕಾಗಿತ್ತು, ಮತ್ತೆ ಒಂದಿಷ್ಟು ಡಾಕ್ಯುಮೆಂಟ್ಸ್ ಪೆಂಡಿಂಗ್ ಇತ್ತು ನಂದು. ಅದನ್ನು ಕ್ಲಿಯರ್ ಮಾಡೋ ಸಲುವಾಗಿ ಗೆಜೆಟ್ ಆದಮೇಲೆ ನಾನು ಪ್ರಯತ್ನ ಪಡ್ತಾ ಹೋದೆ. ಹೆಚ್ಚು ಕಡಿಮೆ 25 ದಿನ ಅಲ್ಲಿ ಟೈಮ್ ತಗೊಳ್ತಾ ಹೋಯ್ತು. ಸೊ ಆ ಒಂದು ಪರಿಸ್ಥಿತಿ ಮುಂಬರಲಿರುವ ನೇಮಕಾತಿಯಲ್ಲಿ ಯಾರು ಅನುಭವಿಸ್ಬಾರ್ದು ಅನ್ನೋ ಒಂದು ರೀಸನ್ಗೆ ನಾ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಬಳಸುವ ಎಲ್ಲ ಅಂಶಗಳು 2022ರ GPSTR ನೇಮಕಾತಿಯಲ್ಲಿ ಏನು ಗೆಜೆಟ್ ಇತ್ತಲ್ಲ ಅದರ ಆಧಾರಿತವಾಗಿ ನಾ ಇಲ್ಲಿ ಹೇಳ್ತಾ ಹೋಗ್ತೇನೆ. ಇದನ್ನು ಅವಶ್ಯಕತೆ ಇದ್ದವರು ಮಾಡ್ತಾ ಹೋಗಿ, ನೋಡ್ತಾ ಹೋಗಿ, ಅವಶ್ಯಕತೆ ಇಲ್ಲ ಅಂತಂದ್ರೆ ಇಗ್ನೋರ್ ಮಾಡಿ, ಅದು ನಿಮಗೆ ಬಿಟ್ಟಿರೋದು. ಈಗ ಮೀಸಲಾತಿ ಸೌಲಭ್ಯ ಪಡಲಿಕ್ಕೆ ಅಭ್ಯರ್ಥಿಗಳು ಸಲ್ಲಿಸಬೇಕಾದ ಪ್ರಮಾಣ ಪತ್ರಗಳು ಯಾವ್ಯಾವು ಅಂತಂದ್ರೆ, ಅನುಸೂಚಿತ ಜಾತಿ ಅಥವಾ ಅನುಸೂಚಿತ ಪಂಗಡಕ್ಕೆ ಸೇರಿದ ಅಭ್ಯರ್ಥಿಗಳು ನಮೂನೆ ಡಿ ಅಲ್ಲಿ ಇರಬೇಕು. ಅಂದ್ರೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಏನಿರುತ್ತಲ್ಲ ಅದು ಫಾರ್ಮ್ ಡಿ ಅಂತೇಳಿ ಇರುತ್ತೆ. ಅದರಲ್ಲಿ SC ಮತ್ತು ST ಪಂಗಡಕ್ಕೆ ಸೇರಿದ ಅಭ್ಯರ್ಥಿಗಳ ಒಂದು ಜಾತಿ ಪ್ರಮಾಣ ಪತ್ರ ಇರುತ್ತೆ. ಅದಾದ ನಂತರ ಹಿಂದುಳಿದ ವರ್ಗಗಳ ಪ್ರವರ್ಗ 1ಕ್ಕೆ ಸೇರಿದ, ಅಂದ್ರೆ ಕೆಟಗರಿ 1ಗೆ ಸೇರಿದ ಅಭ್ಯರ್ಥಿಗಳು ನಮೂನೆ ಇ, ಫಾರ್ಮ್ ಇ ಅಂತೇಳಿ ಬರುತ್ತೆ, ಅದನ್ನ ಸಲ್ಲಿಸಬೇಕಾಗುತ್ತೆ. ಅದಾದ ನಂತರ ಹಿಂದುಳಿದ ವರ್ಗಗಳಲ್ಲಿಯೇ ಕೆಟಗರಿ 2A, 2B, 3A ಮತ್ತು 3B ಈ ವರ್ಗಕ್ಕೆ ಸೇರಿದ ಅಭ್ಯರ್ಥಿಗಳ ನಮೂನೆ ಎಫ್ ಅಂತೇಳಿ ಇರುತ್ತೆ. ಇದು ಆಲ್ಮೋಸ್ಟ್ ಎಲ್ಲರೂ ಕ್ಯಾಸ್ಟ್ ಇನ್ಕಮ್ ಏನು ತೆಗೆಸ್ತೀವಲ್ಲ ನಾವು, ಜಾತಿ ಏನಾದರೂ ಕರೆಕ್ಟ್ ಮೆನ್ಷನ್ ಮಾಡಿದ್ರೆ ಇವೆಲ್ಲವೂ ಕೂಡ ಫಾರ್ಮ್ಸ್ ಕ್ಲಿಯರ್ ಆಗಿ ಬಂದಿರುತ್ತೆ. ಅಂದ್ರೆ ಫಾರ್ಮ್ಗಳು ನಮೂನೆ ಡಿ, ಇ ಮತ್ತು ಎಫ್ ಅಂತೇಳಿ ಅವೆಲ್ಲ ಸರಿಯಾಗಿ ಬಂದಿರುತ್ತೆ, ಅಲ್ಲೇನು ತೊಂದರೆ ಆಗಲ್ಲ. ಬಟ್ ನೀವು ಒಂದ್ಸಲ ಚೆಕ್ ಮಾಡ್ಕೋಬಹುದು ನಿಮ್ಮ ಕ್ಯಾಸ್ಟನ್ನು ನೀವು ಕರೆಕ್ಟಾಗಿ ಮೆನ್ಷನ್ ಮಾಡಿದ್ರೆ. ನೆಕ್ಸ್ಟ್, ಹೈದರಾಬಾದ್ ಕರ್ನಾಟಕ ಪ್ರದೇಶದ ಜಿಲ್ಲೆಗಳಿಗೆ ಸಂಬಂಧಿಸಿದಂತೆ ಮತ್ತು ಬೆಂಗಳೂರು BBMP ಪ್ರದೇಶದ ವ್ಯಾಪ್ತಿಯಲ್ಲಿ ಬರುವಂಥ 8% ಹುದ್ದೆಗಳಿಗೆ ಈ ಒಂದು ಸಂಬಂಧಿಸಿದ ಪ್ರಮಾಣ ಪತ್ರ ಇದೆ ಅಂತಂದ್ರೆ, ಇದು ನಮ್ಮ ಹೈದರಾಬಾದ್ ಕರ್ನಾಟಕ ಒಂದು HK certificate ಅನ್ನು ನಾವು ತಗೊಳ್ತಾ ಹೋಗ್ತೀವಿ ಸ್ಥಳೀಯ ವ್ಯಕ್ತಿ ಅಂತೇಳಿ. ಸೊ ಈ ಒಂದು ಪ್ರಮಾಣ ಪತ್ರ ಸಕ್ಷಮ ಪ್ರಾಧಿಕಾರದಿಂದ ನಾವು ಪಡೆದುಕೊಂಡಿರ್ಬೇಕಂದ್ರೆ ಇಲ್ಲಿ HK division ಅಲ್ಲಿ AC ಆಫೀಸಲ್ಲಿ ಇದನ್ನ ಕೊಡ್ತಾ ಹೋಗ್ತಾರೆ. ಸೊ ಇದನ್ನ ಯಾರು ಇನ್ನೂ ಮಾಡಿಸ್ಕೊಂಡಿಲ್ಲ ಅದನ್ನ ಮಾಡಿಸ್ಕೋಬಹುದು. ಅದರಲ್ಲಿ ಎರಡು ಟೂ ಟೈಪ್ಸ್ ಇರುತ್ತೆ, ಒಂದು ಉದ್ಯೋಗಕ್ಕಾಗಿ ಅಂತ ಇರುತ್ತೆ, ಇನ್ನೊಂದು ವಿದ್ಯಾಭ್ಯಾಸಕ್ಕಾಗಿ ಅಂತ ಇರುತ್ತೆ. ಅದನ್ನ ನೋಡ್ಕೊಂಡು ಉದ್ಯೋಗಕ್ಕಾಗಿ ಅಂತೇಳಿ ಇದ್ರೆ ಒಳ್ಳೆಯದು, ವಿದ್ಯಾಭ್ಯಾಸಕ್ಕಾಗಿ ಅಂತ ಇದ್ರೆ ಅದೊಂದು ಸ್ವಲ್ಪ ಚೇಂಜ್ ಮಾಡಿಸ್ಕೊಳ್ಳೋದು ಬೆಟ್ರು. ಕೆಲವೊಂದರಲ್ಲಿ ವಿದ್ಯಾಭ್ಯಾಸ ಮತ್ತು ಉದ್ಯೋಗ ಅಂತೇಳಿ ಎರಡನ್ನೂ ಮೆನ್ಷನ್ ಮಾಡಿರ್ತಾರೆ. ಸೊ ಅದೊಂದು ಕ್ರಾಸ್ ಚೆಕ್ ಮಾಡಿಕೊಂಡು ಅದನ್ನ ನೀವು ಮಾಡ್ಕೋಬಹುದು. ನೆಕ್ಸ್ಟ್, ಅಂಗವಿಕಲ ಅಭ್ಯರ್ಥಿಗಳು ಗೆ ಸಂಬಂಧಪಟ್ಟಂಗೆ ಏನೆಲ್ಲ ಇದೆ ಅಂತ ನಾವು ನೋಡೋದಾದ್ರೆ, ಸರ್ಕಾರದ ಅಧಿಸೂಚನೆ ಇವೆಲ್ಲ ಇದೆ. 2020 ದಿನಾಂಕ 25/9/2020ರಲ್ಲಿ ರಾಜ್ಯ ಸಿವಿಲ್ ಸೇವೆಗಳ ಸಮೂಹ ಗ್ರೂಪ್ ಸಿ ಹುದ್ದೆಗಳಿಗೆ 5%ರಷ್ಟು ಅಂಗವಿಕಲರಿಗೆ ಮೀಸಲಾತಿ ಕಲ್ಪಿಸಲಾಗಿದೆ. ಅಂದ್ರೆ ಯಾವುದೇ ಒಂದು ನೋಟಿಫಿಕೇಶನ್ ಆಗಲಿ, ಅದರಲ್ಲಿ 5%ರಷ್ಟು, ಗ್ರೂಪ್ ಸಿ ಹುದ್ದೆಗಳಲ್ಲಿ 5%ರಷ್ಟು ಮೀಸಲಾತಿ ಯಾರಿಗಿರುತ್ತೆ? ಅಂಗವಿಕಲರಿಗೆ ಕಲ್ಪಿಸಲಾಗಿರುತ್ತೆ. ಇದರ ಅನ್ವಯ ಶೇಕಡ ಇಲ್ಲಿ ಮೆನ್ಷನ್ ಮಾಡಿದಾರೆ ನೋಡ್ರಿ, 40%ಕ್ಕಿಂತ ಕಡಿಮೆ ಇಲ್ಲದಂತಹ, ಅಂದ್ರೆ ಅಬೋವ್ 40 ಇರಬೇಕು. 40%ಕ್ಕಿಂತ ಕಡಿಮೆ ಇಲ್ಲದಂತಹ ಅಂಗವಿಕಲತೆಯುಳ್ಳ ಅಭ್ಯರ್ಥಿಗಳು ಮಾತ್ರ ಈ ಮೀಸಲಾತಿಯನ್ನು ಕೋರಲಿಕ್ಕೆ ಅರ್ಹರು. ಸರ್ಕಾರದ ಅಧಿಕೃತ ಜ್ಞಾಪನ ಸಂಖ್ಯೆ, ಸಿಬ್ಬಂದಿ ಆಡಳಿತ ಸುಧಾರಣಾ ಇಲಾಖೆ 115, ಇವೆಲ್ಲ ಇದೆ, ಇದರ ಅವಶ್ಯಕತೆ ಇಲ್ಲ. ಇಲ್ಲಿದೆ ನೋಡಿ, ದಿನಾಂಕ 19/11/2005ರಲ್ಲಿ ನಿಗದಿಪಡಿಸಿರುವಂತಹ ನಮೂನೆಯಲ್ಲಿ ಅಂಗವಿಕಲತೆಯ ಬಗ್ಗೆ ಸರ್ಕಾರದ ಆದೇಶ ಸಂಖ್ಯೆ ಇದಿದೆ. ಸಕ್ಷಮ ಪ್ರಾಧಿಕಾರದಿಂದ ಪ್ರಮಾಣ ಪತ್ರವನ್ನು ನಿಗದಿಪಡಿಸಿದ ಕೊನೆಯ ದಿನಾಂಕದೊಳಗೆ ಪಡೆದುಕೊಂಡಿರತಕ್ಕದ್ದು. ಅಂದ್ರೆ ಇಲ್ಲಿ ಒಂದು ಫಾರ್ಮೆಟ್ ಏನು ಕೊಡ್ತದಲ್ಲ ಮೆಡಿಕಲ್ ಸರ್ಟಿಫಿಕೇಟ್, ಅದನ್ನ ಬಿಫೋರ್ ಡೇಟ್, ಅಂದ್ರೆ ನೋಟಿಫಿಕೇಶನ್ಗಿಂತ ಬಿಫೋರ್ ಡೇಟ್ ಅಲ್ಲಿ ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ಪ್ರಮಾಣ ಪತ್ರವನ್ನು ನಿಗದಿಪಡಿಸಿದ ಕೊನೆಯ ದಿನಾಂಕದೊಳಗೆ, ನಿಗದಿಪಡಿಸಿದ ಕೊನೆಯ ದಿನಾಂಕದೊಳಗೆ ಅಂದ್ರೆ ಅಪ್ಲಿಕೇಶನ್ ಮುಗಿಯೋ ಲಾಸ್ಟ್ ಡೇಟ್ ಒಳಗೆ ಅದು ಇರಬೇಕಾಗುತ್ತೆ. ತಪ್ಪಿದ್ದಲ್ಲಿ ಅಂತಹ ಅಭ್ಯರ್ಥಿಗಳ ಮೀಸಲಾತಿಯನ್ನ ರದ್ದುಪಡಿಸಲಾಗುವುದು. ಅಂದ್ರೆ ಒಂದು ವೇಳೆ ಡೇಟ್ ಏನಾದರೂ ನಿಗದಿಪಡಿಸಿದ ದಿನಾಂಕದ ನಂತರ ಬಂದಿತ್ತು ಅಂತಂದ್ರೆ ಅಂತಹ ಪ್ರಮಾಣ ಪತ್ರಗಳನ್ನ ರದ್ದುಪಡಿಸಲಾಗುತ್ತೆ. ಅದಾದ ನಂತರ ಈ ಒಂದು ಪ್ರಮಾಣ ಪತ್ರದ ನಮೂನೆಯನ್ನ ಅಧಿಸೂಚನೆ ಕೊನೆಯಲ್ಲಿ ತೋರಿಸಲಾಗಿದೆ. ಅದು ಸಿಗ್ಲಿಲ್ಲ, ಬಟ್ ಇಲ್ಲಿ ಶೋ ಮಾಡಕ್ ಆಗ್ತಾ ಇಲ್ಲ. ಈ ತರ ಯಾವುದೇ ನಮೂನೆಯಲ್ಲಿ ಅಂಗವಿಕಲತೆ ಬಗ್ಗೆ ಪಡೆಯಲಾಗಿರುವ ಪ್ರಮಾಣ ಪತ್ರ ಅಥವಾ ಗುರುತಿನ ಚೀಟಿಯ ಪ್ರತಿಗಳನ್ನ ಪರಿಗಣಿಸಲು ಬರುವುದಿಲ್ಲ ಅಂತ ಹೇಳಿ ಕೊಟ್ಟಿದ್ದಾರೆ. ಅಂದ್ರೆ ಸರ್ಕಾರದ ಏನು 2011ರಲ್ಲಿ ಏನು ಈ ಒಂದು, ಸಾರಿ, 2005ರಲ್ಲಿ ಇದೆಯಲ್ಲ, ಓಕೆ, ಒಂದ್ ನಿಮಿಷ. 2005ರಲ್ಲಿ ಏನ್ ನಿಗದಿಪಡಿಸಿದ ನಮೂನೆ ಇತ್ತಲ್ಲ, ಆ ನಮೂನೆಯಲ್ಲಿ ಇರುವಂತ ಫಾರ್ಮೆಟ್ ಇದ್ರೆ ಮಾತ್ರ ಅದನ್ನ ಕನ್ಸಿಡರ್ ಮಾಡ್ತಾರೆ, ಇಲ್ಲಾಂದ್ರೆ ಕನ್ಸಿಡರ್ ಮಾಡಲ್ಲ. ಇದನ್ನ ಆಫ್ಟರ್ ನಾವು ಲೀಸ್ಟ್ ಅಲ್ಲಿ ಬರುತ್ತಲ್ಲ, ಲೀಸ್ಟ್ ಅಲ್ಲಿ ಬಂದಾದ್ಮೇಲೂ ಕೂಡ ಮತ್ತೊಂದ್ಸಲ ಮೆಡಿಕಲ್ ಚೆಕಪ್ಗೆ ಹೋಗ್ಬೇಕಾಗುತ್ತೆ. ಆ ಒಂದು ಸಂದರ್ಭದಲ್ಲಿ ಕೂಡ ಪ್ರಾಬ್ಲಮ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಹಂಗಾಗಿ ಇದು ಸರ್ಕಾರ ಏನ್ ನಮೂನೆ ಹೇಳಿದೆಲ್ಲ, ಆ ನಮೂನೆಯಲ್ಲಿ ಪಡೆದುಕೊಂಡಿದ್ರೆ ಒಳ್ಳೇದಂತೇಳಿ ನನ್ನ ಒಂದು ಅಭಿಪ್ರಾಯ. ನೆಕ್ಸ್ಟ್ ಸರ್ಕಾರದ ಆದೇಶ ಸಂಖ್ಯೆ ಇದೆಲ್ಲ ಇದೆ. ಎದ್ದು ಕಾಣುವಂತಹ ಅಂಗವಿಕಲತೆ ಅಥವಾ ನಿರ್ದಿಷ್ಟಪಡಿಸಿದ ಅಂಗವಿಕಲತೆ ಅಭ್ಯರ್ಥಿಗಳ ಅರ್ಜಿ ಸಲ್ಲಿಸುವ ಸಮಯದಲ್ಲಿ ಅಂಗವಿಕಲತೆಯ ಸಂಬಂಧಿಸಿದ ಮೀಸಲಾತಿಯನ್ನು ಕೋರಿ ಅಂಗವಿಕಲತೆಯ ಪ್ರಮಾಣ ಪತ್ರವನ್ನು ಅಪ್ಲೋಡ್ ಮಾಡತಕ್ಕದ್ದು ಹಾಗೂ ಇತರ ಎದ್ದು ಕಾಣುವ ಅಂಗವಿಕಲತೆಯ ಹೊಂದಿರುವ ಅಭ್ಯರ್ಥಿಗಳು ಪರೀಕ್ಷೆಯನ್ನು ಬರೆಯಲು ಲಿಪಿಕಾರರ ಸಹಾಯ ಬೇಕಿದ್ದಲ್ಲಿ ದೈಹಿಕ ಅಸಮರ್ಥತೆ ಹೊಂದಿರುವ ಬಗ್ಗೆ ವೈದ್ಯಕೀಯ ಮಂಡಳಿಯಿಂದ ಅನುಬಂಧ 1ರಲ್ಲಿ ಪಡೆದ ಪ್ರಮಾಣ ಪತ್ರವನ್ನು ಅಪ್ಲೋಡ್ ಮಾಡತಕ್ಕದ್ದು. ಅಂದ್ರೆ ಕೆಲವೊಂದು ಅಂಗವೈಕಲ್ಯತೆ ಎದ್ದು ಕಾಣಿಸ್ತಾ ಇರುತ್ತೆ, ಫಾರ್ ಎಕ್ಸಾಂಪಲ್ ಬ್ಲೈಂಡ್ನೆಸ್ ಅಂತವು. ಅಂತ ಸಮಯದಲ್ಲಿ ಅಲ್ಲಿ ನಾವು ಅಪ್ಲೋಡ್ ಮಾಡಬೇಕಾಗುತ್ತೆ. ನಮ್ಮ ಏನು ಪ್ರಮಾಣ ಪತ್ರಗಳಿರುತ್ತಲ್ಲ, ಆ ಪ್ರಮಾಣ ಪತ್ರಗಳನ್ನ ಅಪ್ಲೋಡ್ ಮಾಡಬೇಕಾಗುತ್ತೆ. ಅದಾದ ನಂತರ ಈ 40 ಅಬೋವ್ ಇದ್ದಿದ್ದು ಏನಿರುತ್ತಲ್ಲ, ಎದ್ದು ಕಾಣದಂಥ ಅಂಗವೈಕಲ್ಯತೆ ಇತ್ತಪ್ಪ ಅಂತಂದ್ರೆ ಅದನ್ನ ಆಮೇಲೆ ಮೆಡಿಕಲ್ ಚೆಕಪ್ ಅಲ್ಲಿ ಹೋಗುತ್ತೆ. ಮೆಡಿಕಲ್ ಚೆಕಪ್ಗೆ ನಾವು ಹೋದಾಗ ಅದನ್ನ ಫೈಂಡ್ ಔಟ್ ಮಾಡ್ತಾ ಹೋಗ್ತಾರೆ. ಸೊ ಅದು ಇರುತ್ತೆ. ನೆಕ್ಸ್ಟ್ ನಮಗೆ ದೈಹಿಕ ಅಸಮರ್ಥತೆ ಏನಾದರೂ ಇದ್ದು ಮತ್ತೆ ಯಾರಾದರೂ ಲಿಪಿಕಾರರ ಅವಶ್ಯಕತೆ ಇತ್ತಪ್ಪ ಅಂದ್ರೆ ಬಿಫೋರ್ ನಾವಲ್ಲಿ ಮೆನ್ಷನ್ ಮಾಡಬೇಕಾಗುತ್ತೆ. ಇಲ್ಲಿ ನೋಡ್ರಿ, ಲಿಪಿಕಾರರ ಸಹಾಯವನ್ನ ಪಡೆಯಲು, ಲಿಪಿಕಾರರ ಸೇವೆಯನ್ನು ಪಡೆಯಲು ಇಚ್ಛಿಸುವ ಅಭ್ಯರ್ಥಿಗಳು ಅನುಬಂಧ 1 ಮತ್ತು ಅನುಬಂಧ 2ರಲ್ಲಿ ಪಡೆದ ಪ್ರಮಾಣ ಪತ್ರಗಳನ್ನ ಅರ್ಜಿಯೊಂದಿಗೆ ಅಪ್ಲೋಡ್ ಮಾಡತಕ್ಕದ್ದು. ಆ ಸಮಯದಲ್ಲಿ ಅಪ್ಲೋಡ್ ಮಾಡಿದ್ರೆ ಮಾತ್ರ ನಮಗೆ ಲಿಪಿಕಾರರನ್ನ ಪರೀಕ್ಷೆಯಲ್ಲಿ ಒದಗಿಸ್ತಾರೆ, ಇಲ್ಲಾಂದ್ರೆ ಒದಗಿಸಲ್ಲ. ಇದನ್ನ ನಾವು ಸೂಕ್ಷ್ಮವಾಗಿ ಗಮನಿಸಬೇಕಾಗುತ್ತೆ. ನೆಕ್ಸ್ಟ್, ಈ ಸಂಬಂಧ ಅರ್ಜಿ ಸಲ್ಲಿಸುವ ಸಮಯದಲ್ಲಿ ಲಿಪಿಕಾರರ ಅವಶ್ಯಕತೆ ಇರುವ ಬಗ್ಗೆ ಅರ್ಜಿಯಲ್ಲಿ ನಿಗದಿತ ಅಂಕಣದಲ್ಲಿ ಕಡ್ಡಾಯವಾಗಿ ನಮೂದಿಸತಕ್ಕದ್ದು. ಅಂದ್ರೆ ಯಾರಿಗೆ ಅದರ ನೀಡಿದೆ ಅಂದ್ರೆ ಯಾರಿಗೆ ಲಿಪಿಕಾರರ ಅವಶ್ಯಕತೆ ಇರುತ್ತೋ ಅವರು ಅಲ್ಲಿ ಕೊಟ್ಟಿರ್ತಾರೆ. ಅಪ್ಲಿಕೇಶನ್ ಹಾಕುವಂತ ಸಂದರ್ಭದಲ್ಲಿ ಒಂದು ಕಾಲಮ್ ಕೊಟ್ಟಿರ್ತಾರೆ, ಅದರಲ್ಲಿ ಕಂಪಲ್ಸರಿ ಮೆನ್ಷನ್ ಮಾಡಲೇಬೇಕು. ನೆಕ್ಸ್ಟ್, ಸ್ಪರ್ಧಾತ್ಮಕ ಪರೀಕ್ಷೆಯ ಪ್ರತಿ ಒಂದು ಗಂಟೆಯ ಪರೀಕ್ಷೆಗೆ ಹೆಚ್ಚುವರಿಯಾಗಿ 20 ನಿಮಿಷಗಳ ಕಾಲಾವಕಾಶವನ್ನ ನೀಡಲಾಗುತ್ತೆ. ಅಂದ್ರೆ 1 ಅವರ್ ಇತ್ತಂತಂದ್ರೆ, 1 ಅವರ್ ಎಕ್ಸಾಮ್ ಇತ್ತಂದ್ರೆ 1 ಅವರ್ 20 ಮಿನಿಟ್ಸ್ ಕೊಡ್ತಾರೆ. 2 ಅವರ್ಸ್ ಇತ್ತಂದ್ರೆ 2 ಅವರ್ಸ್ 40 ಮಿನಿಟ್ಸ್ ಕೊಡ್ತಾ ಹೋಗ್ತಾರೆ. ಸೊ ಈ ತರ ಇದೆ. ನೆಕ್ಸ್ಟ್, ಸರ್ಕಾರದ ಆದೇಶ ಸಂಖ್ಯೆ ಇದೆಲ್ಲ ಇದೆ. ನೆಕ್ಸ್ಟ್, ರಾಜ್ಯ ಸರ್ಕಾರವು ಸಾರ್ವಜನಿಕ ಶಿಕ್ಷಣ ಇಲಾಖೆಯಲ್ಲಿ ಅಂಗವಿಕಲರು ನಿರ್ವಹಿಸಬಹುದಾದ ಹುದ್ದೆಗಳನ್ನು ಗುರುತಿಸಿದೆ. ಅದರಂತೆ ಮೀಸಲಾತಿ ಸೌಲಭ್ಯಗಳನ್ನು ಕೂಡ ನೀಡಲಾಗಿದೆ ಅಂತಂದು ಇಲ್ಲಿ ಟೀಚರ್ಸ್ ಕೂಡ ಬರುತ್ತೆ. ನೆಕ್ಸ್ಟ್, ಯೋಜನಾ ನಿರಾಶ್ರಿತರ ಕುಟುಂಬದ ಅಭ್ಯರ್ಥಿಗಳಿಗೆ ಸಂಬಂಧಪಟ್ಟಂಗೆ ನಾವು ನೋಡೋದಾದ್ರೆ, ಯೋಜನಾ ನಿರಾಶ್ರಿತ ಕುಟುಂಬದ ಅಭ್ಯರ್ಥಿಗಳ ಸರ್ಕಾರದ ಆದೇಶ ಸಂಖ್ಯೆ ಇದೆಲ್ಲ ಇದೆ ನೋಡ್ರಿ. 23-11-2000 ಅನ್ವಯ ಯೋಜನೆಗಳಿಂದ ನಿರಾಶ್ರಿತರಾದ, ಅಂದ್ರೆ ಈ ನಿಯಮಗಳು ಜಾರಿಯಾಗುವ 20 ವರ್ಷಕ್ಕೆ ಮುನ್ನ ನಿರ್ವಸಿತರಾದ ಕುಟುಂಬದ ಅಭ್ಯರ್ಥಿಗಳು ಈ ಮೀಸಲಾತಿಗೆ ಅನ್ವಯವಾಗುವುದಿಲ್ಲ. ಅಂದ್ರೆ ಈ 2000 ನಂತರ ಏನು ಬಂತಲ್ಲ, ಅದರ 20 ವರ್ಷಕ್ಕೆ ಮುನ್ನ ಯಾರಾದ್ರೂ ಈ ಯೋಜನೆಗಳಿಂದ ಭೂಮಿಯನ್ನು ಕಳ್ಕೊಂಡಿದ್ರೆ ಅವರಿಗೆ ಇದು ಅನ್ವಯ ಆಗಲ್ಲ. ಕುಟುಂಬದ ಅಭ್ಯರ್ಥಿಗಳು ಸರ್ಕಾರಿ ಸುತ್ತೋಲೆ ಸಂಖ್ಯೆ ಸಿಬ್ಬಂದಿ ಆಡಳಿತ ಸುಧಾರಣೆ ಇಲಾಖೆ 44 ಇದರ ಪ್ರಕಾರ 27/7/2001ರಲ್ಲಿ ನಿಗದಿಪಡಿಸಲಾದ ನಮೂನೆಯಲ್ಲಿ ಪ್ರಮಾಣ ಪತ್ರವನ್ನ ಸಂಬಂಧಿಸಿದ ತಹಸೀಲ್ದಾರ್ ಅವರಿಂದ ಆಸ್ತಿಯನ್ನ ಸ್ವಾಧೀನಪಡಿಸಿಕೊಂಡಿರುವ ದಿನಾಂಕವನ್ನ ಸ್ಪಷ್ಟವಾಗಿ ಅಲ್ಲಿ ನಮೂದಿಸಿರಬೇಕು. ಅಂದ್ರೆ ನಮ್ಮ ಭೂಮಿ ಅಥವಾ ಜಮೀನನ್ನ ಯಾವ ದಿನ ಸ್ವಾಧೀನ ಪಡಿಸ್ಕೊಂಡಿರ್ತಾರೆ ಅದು ಆ ಒಂದು ದಿನಾಂಕವನ್ನ ಅಲ್ಲಿ ನಮ್ಮ ಪ್ರಮಾಣ ಪತ್ರದಲ್ಲಿ ಸ್ಪಷ್ಟವಾಗಿ ಅಲ್ಲಿ ನಮೂದಿಸಿರ್ಬೇಕು. ಈ ಒಂದು ಪ್ರಮಾಣ ಪತ್ರವನ್ನ ನಾವು ನೋಟಿಫಿಕೇಶನ್ ಆಗಿ ಅದು ಲಾಸ್ಟ್ ಡೇಟ್ ಏನ್ ಕೊಟ್ಟಿರ್ತಾರಲ್ಲ, ಅದ್ರ ಬಿಫೋರ್ ನಾವು ತೆಕ್ಕೊಂಡಿರ್ಬೇಕು. ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ದಿನಾಂಕವನ್ನು ಸ್ಪಷ್ಟವಾಗಿ ನಮೂದಿಸಿರುವ ಪ್ರಮಾಣ ಪತ್ರವನ್ನು ಅರ್ಜಿ ಸಲ್ಲಿಸಲು ನಿಗದಿಪಡಿಸಿದ ಕೊನೆಯ ದಿನಾಂಕದೊಳಗೆ ಪಡೆದುಕೊಂಡಿರತಕ್ಕದ್ದು. ಪ್ರತಿಯೊಂದು ಕೂಡ ನೋಟಿಫಿಕೇಶನ್ಗೆ ಲಾಸ್ಟ್ ಡೇಟ್ ಏನಿದೆ ಅದ್ರ ಬಿಫೋರೇ ತಗೊಂಡಿರಬೇಕು. ಇದು ಎಲ್ಲರಿಗೂ ಗೊತ್ತಿರುವಂಥ ವಿಷಯ. ನೆಕ್ಸ್ಟ್, ನಂತರದ ದಿನಾಂಕದಲ್ಲಿ ಪಡೆದಿರುವ ಪ್ರಮಾಣ ಪತ್ರವನ್ನು ಆಯ್ಕೆಗೆ ಪರಿಗಣಿಸಲಾಗುವುದಿಲ್ಲ. ತಪ್ಪಿದ್ದಲ್ಲಿ ಅಂತಹ ಅಭ್ಯರ್ಥಿಗಳು ಯೋಜನಾ ನಿರಾಶ್ರಿತರ ಮೀಸಲಾತಿಗೆ ಅನರ್ಹರಾಗುತ್ತಾರೆ. ಅಂದ್ರೆ ಒಂದ್ ವೇಳೆ ಆ ಸಮಯದಲ್ಲಿ ನಾವು ಆಫ್ಟರ್ ಡೇಟ್ ಏನಾದರೂ ಬಂದಿತ್ತು ಅಂದ್ರೆ, ನೋಟಿಫಿಕೇಶನ್ ಎಂಡಿಂಗ್ ಆಫ್ಟರ್ ಡೇಟ್ ಏನಾದರೂ ತಗೊಂಡಿದ್ರೆ ನಮ್ಮ ಅಪ್ಲಿಕೇಶನ್ ಕ್ಯಾನ್ಸಲ್ ಆಗಲ್ಲ. ಬಟ್ ನಮ್ಮ ಈ ಒಂದು ಮೀಸಲಾತಿ, ಯೋಜನಾ ನಿರಾಶ್ರಿತ ಅಭ್ಯರ್ಥಿಗಳ ಮೀಸಲಾತಿ ನಮಗೆ ಕೈ ತಪ್ಪಿ ಹೋಗೋ ಸಾಧ್ಯತೆ ಇರುತ್ತೆ. ಯಾಕಂದ್ರೆ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಟೈಮಲ್ಲಿ ಭಾಳ ನೀಟಾಗಿ ಚೆಕ್ ಮಾಡ್ತಾ ಹೋಗ್ತಾರೆ. ಸೊ ಆ ಒಂದು ರೀಸನ್ ಇಂದ ಬಿಫೋರ್ ತೆಗೆದುಕೊಳ್ಳೋದು ಭಾಳ ಒಳ್ಳೆಯದು. ನೆಕ್ಸ್ಟ್, ಗ್ರಾಮೀಣ ಅಭ್ಯರ್ಥಿಗಳು. ಗ್ರಾಮೀಣ ಅಭ್ಯರ್ಥಿ ಅಂದ್ರೆ ಕರ್ನಾಟಕ ಪೌರ ನಿಯಮಗಳ ಅಧಿನಿಯಮ 1976 ಅಥವಾ ಕರ್ನಾಟಕ ಪೌರಸಭೆಗಳ ಅಧಿನಿಯಮ 1964ರಲ್ಲಿ ನಿಗದಿಪಡಿಸಿದ ಒಂದು ದೊಡ್ಡ ನಗರ ಪ್ರದೇಶ, ಸಣ್ಣ ನಗರ ಪ್ರದೇಶ ಅಥವಾ ಪರಿವರ್ತನೆ ಹಂತದಲ್ಲಿರುವ ಪ್ರದೇಶದ ಹೊರತಾಗಿ ಇತರ ಯಾವುದೇ ಪ್ರದೇಶದಲ್ಲಿ 1ರಿಂದ 10ನೇ ತರಗತಿವರೆಗೆ, 1ನೇ ತರಗತಿಯಿಂದ 10ನೇ ತರಗತಿವರೆಗೆ ವ್ಯಾಸಂಗ ಮಾಡಿದ ಅಭ್ಯರ್ಥಿಗಳು ಇಲ್ಲಿದೆ ನೋಡ್ರಿ. 1ನೇ ತರಗತಿಯಿಂದ 10ನೇ ತರಗತಿಯವರೆಗೆ ವ್ಯಾಸಂಗ ಮಾಡಿದ ಅಭ್ಯರ್ಥಿಗಳು ಇದಕ್ಕೆ ಅರ್ಜಿ ಸಲ್ಲಿಸಬಹುದು. ನೆಕ್ಸ್ಟ್, ಗ್ರಾಮೀಣ ಅಭ್ಯರ್ಥಿಗಳ ಮೀಸಲಾತಿ ಅಡಿಯಲ್ಲಿ ಅರ್ಜಿ ಸಲ್ಲಿಸುವ, ಇಲ್ಲಿ ಸ್ಪೆಷಲ್ ಆಗಿ ನಾವು ನೋಡ್ಬೇಕಿದು, ಇಲ್ಲಿ ಯೋಚನೆ ಮಾಡೋಂಥದ್ದು. ಪ್ರವರ್ಗ 1, 2A, 2B, 3A ಮತ್ತು 3B ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಕ್ಕೆ ಸೇರಿದ ಅಭ್ಯರ್ಥಿಗಳು ತಮ್ಮ ಮೀಸಲಾತಿ ಪ್ರಮಾಣ ಪತ್ರದ ಜೊತೆಗೆ ಸರ್ಕಾರದ ಆದೇಶ ಸಂಖ್ಯೆ DPAR ಇದೆಲ್ಲ ಇರುತ್ತೆ, ಅದು ಫಾರ್ಮೆಟ್ ಮೇಲೆ ಇರುತ್ತೆ. 10/8/2005ರಲ್ಲಿ ನೀಡಿರುವ ನಿಗದಿತ ನಮೂನೆ 2ರಲ್ಲಿ ಗ್ರಾಮೀಣ ವ್ಯಾಸಂಗ ಪ್ರಮಾಣ ಪತ್ರವನ್ನು ನಮೂನೆ 2ರಲ್ಲಿ ಸಂಬಂಧಪಟ್ಟ ಕ್ಷೇತ್ರ ಶಿಕ್ಷಣಾಧಿಕಾರಿಯವರ ಮೇಲು ರುಜು ಮೊಹರು ಮತ್ತು ಜಾರಿ ಮಾಡಿದ ದಿನಾಂಕದೊಂದಿಗೆ ನಿಗದಿತ ನಮೂನೆಯಲ್ಲಿ ಪಡೆದುಕೊಂಡಿರತಕ್ಕದ್ದು. ಅಂದ್ರೆ ಗ್ರಾಮೀಣ ಅಭ್ಯರ್ಥಿಗಳ ಏನು ಫಾರ್ಮೆಟ್ ಇದೆಯಲ್ಲ, ಆ ಫಾರ್ಮೆಟ್ ಅನ್ನ ಬಿಫೋರ್ ಡೇಟ್ ಅಂದ್ರೆ ನೋಟಿಫಿಕೇಶನ್ ಎಂಡ್ ಆಗೋ ಡೇಟ್ಗಿಂತ ಬಿಫೋರ್ ನಾವು BO signature ಮಾಡಿಸ್ಕೊಂಡಿರ್ಬೇಕು. ಅಂದ್ರೆ ಫಸ್ಟ್ ಸ್ಕೂಲಲ್ಲಿ ಹೋಗಿ ಅದನ್ನ ನಾವು ಬರ್ಸ್ಕೊಂಡ ನಂತರ BO signature ಅದನ್ನ ತಗೋಬೇಕಾಗುತ್ತೆ. ಇದು ಆಲ್ಮೋಸ್ಟ್ ಎಲ್ಲರೂ ತಗೊಂಡಿರ್ತೀರ. ಈ ಒಂದು ಸಂದರ್ಭದಲ್ಲಿ ಏನಾಗುತ್ತಪ್ಪ ಅಂತಂದ್ರೆ, ಸರ್ ಬಿಫೋರ್ ಅಂದ್ರೆ 2013ಗಿಂತ ಬಿಫೋರ್ ಮಾಡಿಸಿದೀವಿ ಅಂತೇಳಿ ಕೆಲವೊಬ್ರು ಕಾಮೆಂಟ್ ಮಾಡಿದ್ರಿ. 5 ಇಯರ್ಸ್ ಬಿಫೋರ್ ಆಗಿದೆ ಸರ್, 6 ಇಯರ್ಸ್ ಬಿಫೋರ್ ಮಾಡಿಸಿದೀವಿ ಅಂತಂದ್ರೆ ಒಂದ್ಸಲ ಮಾಡಿಸ್ಕೊಂಡ್ರು ತೊಂದರೆ ಇಲ್ಲ. ಬಟ್ ನನ್ನ ಅಭಿಪ್ರಾಯ ಏನಂತಂದ್ರೆ, ಆಗಿನ ಸಂದರ್ಭದಲ್ಲಿ ಏನಾದರೂ ಸ್ವಲ್ಪ ಮಿಸ್ಟೇಕ್ಸ್ ಏನಾದರೂ ಆಗಿತ್ತಂದ್ರೆ ಮತ್ತೊಂದ್ಸಲ ನೀವು ಕ್ರಾಸ್ ಚೆಕ್ ಮಾಡ್ಕೊಳ್ಳಿ. ನೀಡಿದೆ ಅಂತಂದ್ರೆ ಮತ್ತೊಂದ್ಸಲ ಹೋಗಿ ಬರ್ಸ್ಕೊಂಡ್ರೆ ಉತ್ತಮ. ಯಾಕಂದ್ರೆ ಇವಾಗ ಟೈಮ್ ಇದೆ, ಹೆಚ್ಚು ಕಡಿಮೆ ನೋಟಿಫಿಕೇಶನ್ಗೆ ಇನ್ನೂ 2 ತಿಂಗಳಾದ್ರೂ ಟೈಮ್ ಸಿಗುತ್ತೆ. ಸೊ ಅಷ್ಟರೊಳಗೆ ನೀವೆಲ್ಲ ಸರ್ಟಿಫಿಕೇಟ್ ಹೊಸ ಮಾಡಿಸ್ಕೊಂಡ್ರೆ ಸೇಫ್. ಯಾಕಂದ್ರೆ ಈಗ ನಮಗೆ ಒಂದು ಮೆಚುರಿಟಿ ಬಂದಿರುತ್ತೆ. ಈಗ ಅವರು ಏನ್ ಬರ್ದಿರ್ತಾರೆ ಅದನ್ನ ನಾವು ಒಂದ್ ವೇಳೆ ತಪ್ಪಿದ್ರೆ ಪುನಃ ಮತ್ತೊಂದು ಬರ್ಸ್ಕೊಂಡು ಅದನ್ನ ಗುರ್ತಿಸ್ಕೊಳ್ಬಹುದು, ಎಲ್ಲಿ ಮಿಸ್ಟೇಕ್ ಆಗಿದೆ ಏನಿದೆ ಅಂತಂದು. ಸೊ ಹೊಸದಾಗಿ ತಗೊಂಡ್ರೆ ಬೆಟರ್ ಅಂತೇಳಿ ನನ್ನ ಒಂದು ಅಭಿಪ್ರಾಯ. ನೋಡ್ರಿ, ಸಮಯ ಇದ್ದವರು ತಗೊಳ್ರಿ, ಇಲ್ಲಾಂದ್ರೆ ಅದನ್ನೇ ಕಂಟಿನ್ಯೂ ಮಾಡಿ. ನೆಕ್ಸ್ಟ್, ಮೇಲುರುಜು ಮೊಹರು ಜಾರಿ ಮಾಡಿದ ದಿನಾಂಕದೊಳಗೆ ನಿಗದಿತ ನಮೂನೆಯಲ್ಲಿ ಪಡೆದುಕೊಂಡಿರತಕ್ಕದ್ದು. ತಪ್ಪಿದ್ದಲ್ಲಿ ಅಂತಹ ಅಭ್ಯರ್ಥಿಗಳ ಮೀಸಲಾತಿಯನ್ನು ರದ್ದುಪಡಿಸಲಾಗುವುದು ಅಥವಾ ಅಂತಹ ಅವರು ಗ್ರಾಮೀಣ ಮೀಸಲಾತಿಗೆ ಅನರ್ಹರಾಗುತ್ತಾರೆ. ಓಕೆ, ನೆಕ್ಸ್ಟ್ ಜಾತಿ ಹಾಗೂ ಗ್ರಾಮೀಣ ಮೀಸಲಾತಿ ಕೋರಿರುವ ಅಭ್ಯರ್ಥಿಗಳು. ಇಲ್ಲಿ ಬಹಳ ವಿಶೇಷವಾಗಿ ಕೊಟ್ಟಿದ್ದಾರೆ ನೋಡ್ರಿ, ಹೈಲೈಟ್ ಕೂಡ ಮಾಡಿದರೆ. ಇದನ್ನ ನಾವು ಸೂಕ್ಷ್ಮವಾಗಿ ಗಮನಿಸಬೇಕು. ಜಾತಿ ಹಾಗೂ ಗ್ರಾಮೀಣ ಮೀಸಲಾತಿ ಕೋರಿರುವ ಅಭ್ಯರ್ಥಿಗಳ ಜಾತಿ ಮೀಸಲಾತಿ ಪ್ರಮಾಣ ಪತ್ರಗಳು ಅಸಿಂಧುವಾದಲ್ಲಿ ಅಂತವರು ಗ್ರಾಮೀಣ ಮೀಸಲಾತಿಗೂ ಸಹ ಅನರ್ಹರಾಗುತ್ತಾರೆ. ಅಂದ್ರೆ ಒಂದ್ ವೇಳೆ ನಾವು ಕ್ಯಾಸ್ಟ್ ರಿಸರ್ವೇಶನ್ ಕೇಳಿರ್ತೀವಿ, ವಿತ್ ರೂರಲ್ ರಿಸರ್ವೇಶನ್ ಕೇಳಿರ್ತೀವಿ, ನಮ್ದು ಸಿಂಧುತ್ವಕ್ಕೆ ಹೋಗುತ್ತೆ. ಅಂದ್ರೆ ಲಿಸ್ಟ್ ಅಲ್ಲಿ ಬಂದಿರುತ್ತೆ, ಸಿಂಧುತ್ವಕ್ಕೆ ಹೋಗಿರುತ್ತೆ. ಸಿಂಧುತ್ವಕ್ಕೆ ಹೋದಲ್ಲಿ ಅಂತ ಸಂದರ್ಭದಲ್ಲಿ ನಮ್ಮ ಜಾತಿ ಪ್ರಮಾಣ ಪತ್ರ ಸಿಂಧು ಅಂದ್ರೆ ಸಿಂಧುತ್ವ ಆಗ್ಲಾರ್ದೆ ಅಸಿಂಧು ಅಂತೇಳಿ ಏನಾದ್ರು ಬಂತು ಅಂದ್ರೆ ನಮಗೆ ಗ್ರಾಮೀಣ ಕೋಟದಲ್ಲಿ ಕೂಡ ಜಾಬ್ ಸಿಗಲ್ಲ. ಸೊ ಇದನ್ನ ನಾವು ನೆನ್ಪಿಟ್ಕೋಬೇಕು. ಸೊ ಹಂಗಾಗಿ ಕ್ಯಾಸ್ಟ್ ಸರ್ಟಿಫಿಕೇಟ್ ತೆಗಿಸ್ಬೇಕಾದ್ರೆ ಕೇರ್ಫುಲ್ ಆಗಿ ನಾವು ನೋಡಿ ತೆಗಿಸ್ಬೇಕಾಗುತ್ತೆ. ನೆಕ್ಸ್ಟ್, ಗ್ರಾಮೀಣ ಅಭ್ಯರ್ಥಿಗಳೆಂದು ಮೀಸಲಿರಿಸಿದ ಹುದ್ದೆಗಳನ್ನು ಕ್ಲೇಮ್ ಮಾಡುವ ಸಾಮಾನ್ಯ ಅರ್ಹತೆಯ ಅಭ್ಯರ್ಥಿಗಳು ಸರ್ಕಾರದ ಆದೇಶ ಸಂಖ್ಯೆ ನಿಗದಿಪಡಿಸಿದ ನಮೂನೆ 2ರಲ್ಲಿ ಸಂಬಂಧಪಟ್ಟ ಕ್ಷೇತ್ರ ಶಿಕ್ಷಣಾಧಿಕಾರಿಯವರ ಮೇಲು ರುಜುವಿನೊಂದಿಗೆ ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕದೊಳಗೆ ಗ್ರಾಮೀಣ ಅಭ್ಯರ್ಥಿ ಪ್ರಮಾಣ ಪತ್ರ ಪಡೆದಿರಬೇಕು. ಅಂದ್ರೆ ಇಲ್ಲಿ ಮೇಲ್ಗಡೆ ಇರೋದೆಲ್ಲ ಪ್ರವರ್ಗ 1, 2A, 2B, 3A, 3B ಪರಿಶಿಷ್ಟ ಜಾತಿ ಮತ್ತು ಪಂಗಡಕ್ಕೆ ಸೇರಿದ ಅಭ್ಯರ್ಥಿಗಳಿಗೆ ಸಂಬಂಧಪಟ್ಟಿದ್ದು. ಇದರ ಕೆಳಗಡೆ ಇರೋದು ಜನರಲ್ ಮೆರಿಟ್, ಜನರಲ್ ಅಭ್ಯರ್ಥಿಗಳಿಗೆ ಸಂಬಂಧಪಟ್ಟಿರೋದು. ಇಲ್ಲಿ ನೋಡ್ರಿ, ಗ್ರಾಮೀಣ ಅಭ್ಯರ್ಥಿ ಪ್ರಮಾಣ ಪತ್ರವನ್ನು ಪಡೆದಿರಬೇಕು ಹಾಗೂ ಮೇಲು ಸ್ತರದಲ್ಲಿ ಕ್ರಿಮಿ ಲೇಯರ್ ಬರುವುದಿಲ್ಲವೆಂದು ನಮೂನೆ 1ರಲ್ಲಿ ಸಂಬಂಧಿಸಿದ ತಹಸೀಲ್ದಾರರವರಿಂದ ಪ್ರಮಾಣ ಪತ್ರ ಪಡೆದುಕೊಂಡಿರ್ಬೇಕಂದ್ರೆ ಕ್ರಿಮಿ ಲೇಯರ್ ಸರ್ಟಿಫಿಕೇಟ್ ಅನ್ನು ಕೂಡ ಜನರಲ್ ಮೆರಿಟ್ ಅಲ್ಲಿ, ಜನರಲ್ ಅಲ್ಲಿ ಏನು ಕಾಂಪಿಟೇಷನ್ ಮಾಡ್ತಾರಲ್ಲ ಆ ಅಭ್ಯರ್ಥಿಗಳು ಈ ಒಂದು ಪ್ರಮಾಣ ಪತ್ರವನ್ನು ಪಡೆದುಕೊಂಡಿರ್ಬೇಕು. ಈ ಪ್ರಮಾಣ ಪತ್ರವು ಅರ್ಜಿ ಸಲ್ಲಿಸಲು ನಿಗದಿಪಡಿಸಿದ ಕೊನೆಯ ದಿನಾಂಕದಂದು ಚಾಲ್ತಿಯಲ್ಲಿರತಕ್ಕದ್ದು ಅಂತೇಳಿ ಕೊಟ್ಟಿದ್ದಾರೆ. ನೆಕ್ಸ್ಟ್, ಕನ್ನಡ ಮಾಧ್ಯಮದ ಅಭ್ಯರ್ಥಿಗಳು 1ನೇ ತರಗತಿಯಿಂದ 10ನೇ ತರಗತಿವರೆಗೆ ಕನ್ನಡ ಮಾಧ್ಯಮದಲ್ಲಿ ವ್ಯಾಸಂಗ ಮಾಡಿದ ಅಭ್ಯರ್ಥಿಗಳು ಈ ಮೀಸಲಾತಿಗೆ ಅರ್ಹರಾಗುತ್ತಾರೆ. ಈ ಅಭ್ಯರ್ಥಿಗಳು ಸಂಬಂಧಿಸಿದ ಮುಖ್ಯೋಪಾಧ್ಯಾಯರಿಂದ ನಿಗದಿತ ನಮೂನೆಯಲ್ಲಿ ದೃಢೀಕೃತ ಪ್ರಮಾಣ ಪತ್ರಗಳನ್ನು ಪಡೆದು ನಂತರ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಮೇಲು ಸಹಿಯನ್ನು ಪಡೆದಿರ್ಬೇಕಂದ್ರೆ ನಮ್ಮ ಕನ್ನಡ ಮಾಧ್ಯಮ ಫಾರ್ಮೇಟ್ ಏನು ಬರುತ್ತಲ್ಲ ಆ ಫಾರ್ಮೇಟಲ್ಲಿ ನೀವು ತಗೊಂಡು 1 to 10th ಬರ್ಸ್ಕೊಂಡು BO signature ತಗೊಳ್ಬೇಕಾಗುತ್ತೆ. ಇದು ಒಂದ್ ವೇಳೆ ಓಲ್ಡ್ ಆಗಿತ್ತಂದ್ರೆ ನೀವು ತಗೊಳ್ಳೋದು ಬೆಟರ್ ಅಂತೇಳಿ ನನ್ನ ಅಭಿಪ್ರಾಯ. ಟೈಮ್ ಇದ್ದವ್ರು ಹೋಗಿ ಮತ್ತೊಂದು ರೆಡಿ ಮಾಡ್ಕೋಬಹುದು. ಯಾಕಂದ್ರೆ ಇನ್ನೊಂದು 2-3 ಮಂತ್ಸ್ ಆಗುತ್ತಲ್ಲ ನೋಟಿಫಿಕೇಶನ್ಗೆ. ಅಷ್ಟರಲ್ಲೇ ನೀವೆಲ್ಲ ರೀಸೆಂಟ್ ಆಗಿದ್ರೆ ಹೆಂಗ ಏನಾಗುತ್ತೆ ಅಂತಂದ್ರೆ ವೆರಿಫಿಕೇಶನ್ಗೆ ಹೋಗಿರುತ್ತಲ್ಲ, ವೆರಿಫಿಕೇಶನ್ಗೆ ಹೋದಂಥ ಸಂದರ್ಭದಲ್ಲಿ ಕೂಡ ಯಾರು ವೆರಿಫಿಕೇಶನ್ ಮಾಡೋರು ಯಾರಂತೇಳಿ ನಿಮ್ಗೆ ಗೊತ್ತಾಗಲ್ಲ. ಸೊ ಲಾಸ್ಟ್ ಮೂಮೆಂಟಲ್ಲಿ ನಿಮಗೆ ಕಾಲ್ ಬರ್ಬೋದು, ಬಟ್ ಗೊತ್ತಿರ್ಲಾರ್ದಂಗೆ ಮಾಡ್ಕೊಂಡು ಹೋದ್ರು ಕೂಡ ಅಲ್ಲಿ ಏನಾದರೂ ಮಿಸ್ಟೇಕ್ಸ್ ಆಗಿದ್ರೆ ಜಾಬ್ ಕಳ್ಕೊಳ್ಳೋ ಚಾನ್ಸಸ್ ಇರುತ್ತೆ, ಅಂದ್ರೆ ಈ ರಿಸರ್ವೇಶನ್ ಕಳ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಸೊ ಹಂಗಾಗಿ ಬಿಫೋರ್ ನೀವು ಚೆಕ್ ಮಾಡ್ಕೊಳ್ಳೋದು ಬೆಟರ್. ಇವಾಗ ನೀವು ಬರ್ಸ್ಬೇಕಾದ್ರೂ ಕೂಡ ಕೇರ್ಫುಲ್ ಆಗಿ ಬರ್ಸಿದ್ರೆ ಭಾಳ ಬೆಸ್ಟ್ ಅಂತೇಳಿ ನನ್ನ ಒಂದು ಅಭಿಪ್ರಾಯ. ಇಷ್ಟು ನಾವು ನೋಡ್ತಾ ಹೋಗ್ತೀವಿ. ಈ ಮೇಲ್ಕಂಡ ಎಲ್ಲ ಪ್ರಮಾಣ ಪತ್ರಗಳಲ್ಲಿ ಅನ್ವಯವಾಗುವ ದಾಖಲೆಗಳನ್ನು ಅರ್ಜಿ ಸಲ್ಲಿಸುವ, ನೋಡ್ರಿ, ಎಲ್ಲ ಅಂಗವಿಕಲತೆ ಆಗಿರ್ಬೋದು, ಯೋಜನಾ ನಿರಾಶ್ರಿತ ಆಗಿರ್ಬೋದು, ಮತ್ತೆ ಈ ಕನ್ನಡ ಮಾಧ್ಯಮ, ಗ್ರಾಮೀಣ ಮಾಧ್ಯಮ ಎಲ್ಲವನ್ನು ಕೂಡ ಈ ಮೇಲ್ಕಂಡ ಎಲ್ಲ ಪ್ರಮಾಣ ಪತ್ರಗಳಲ್ಲಿ ಅನ್ವಯವಾಗುವ ದಾಖಲೆಗಳನ್ನು ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕದ ಒಳಗೆ ಅಭ್ಯರ್ಥಿಗಳು ಪಡೆದುಕೊಂಡಿರಬೇಕು. ಹಾಗೂ ದಾಖಲಾತಿ ಪರಿಶೀಲನೆಯ ಸಂದರ್ಭದಲ್ಲಿ ಮೂಲ ಹಾಗೂ ದೃಢೀಕೃತ ಪ್ರತಿಗಳನ್ನು ಪರಿಶೀಲನೆಗೆ ಪ್ರಸ್ತುತಪಡಿಸಬೇಕಂದ್ರೆ ನಾವು ಅಲ್ಲಿ ವೆರಿಫಿಕೇಶನ್ಗೆ ಹೋದಾಗ ನಮ್ಮ ಒರಿಜಿನಲ್ಸೇ ಅವರು ತಗೊಳ್ಳೋದ್ರಿಂದ ನಾವು ಇವುಗಳನ್ನ ಭಾಳಷ್ಟು ನೀಟಾಗಿ ಇಟ್ಕೊಳ್ಳೋದು ಭಾಳ ಒಳ್ಳೆಯದು ಅಂತೇಳಿ ನನ್ನ ಒಂದು ಅಭಿಪ್ರಾಯ. ಇದಕ್ಕೆ ಸಂಬಂಧಿಸಿದಂಗೆ ಏನಾದರೂ ಡೌಟ್ಸ್ ಇದ್ದರೆ ನೀವು ಕಾಮೆಂಟಲ್ಲಿ ಮಾಡ್ಬೋದು. ಸಾಧ್ಯ ಆದಷ್ಟು ನಾನು ತಿಳ್ಕೊಂಡಾದ್ರೂ ನಿಮಗೆ ಹೇಳೋ ಪ್ರಯತ್ನವನ್ನು ಮಾಡ್ತಾ ಹೋಗ್ತೀನಿ. ಬಟ್ ನನ್ನ ಫೈನಲ್ ಸಜೆಷನ್ ಏನಂತಂದರೆ, ಬಿಫೋರ್ ನೋಟಿಫಿಕೇಶನ್ ಎಲ್ಲ ಡಾಕ್ಯುಮೆಂಟ್ಸ್ನ ನೀಟಾಗಿ ಇಟ್ಕೊಳ್ರಿ. ಯಾಕಂದರೆ ಆ ಟೈಮಲ್ಲಿ 40-50 ಪೇಜ್ ಇರುವಂಥ ಈ ಒಂದು ಗೆಜೆಟನ್ನು ನಾವು ಓದಲಿಕ್ಕೆ ಆಗಲ್ಲ. ಯಾಕಂದರೆ ಆ ಟೈಮಲ್ಲಿ ನಾವು ಎಕ್ಸಾಮ್ ಪ್ರಿಪ್ರೇಷನಲ್ಲೇ ನಾವು ಇರ್ತೀವಿ. ಈ ಎಲ್ಲ ಪ್ರತಿಯೊಂದು ಅಂಶಗಳನ್ನು ನಾವು ರಿಯಲೈಸ್ ಮಾಡಿಕೊಂಡು ಅದನ್ನೆಲ್ಲ ಗಮನಿಸೋಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ ಈಗ ಸಮಯ ಇದೆಯಲ್ಲ, ಈ ಒಂದು ಸಮಯವನ್ನು ಸದುಪಯೋಗ ಪಡಿಸ್ಕೊಂಡು ನೋಟಿಫಿಕೇಶನ್ ಬಿಫೋರ್ ನೀವೆಲ್ಲ ಡಾಕ್ಯುಮೆಂಟ್ಸ್ನ ಕ್ಲಿಯರಾಗಿ ಇಟ್ಕೊಳ್ತೀರಾ ಅಂತಂದು ಒಂದು ಅಭಿಪ್ರಾಯದೊಂದಿಗೆ ಈ ಕ್ಲಾಸನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.